ಪಶ್ಚಿಮ ಘಟ್ಟಗಳಲ್ಲಿ ಮುಂದುವರೆದ ಭಾರೀ ಮಳೆ, ಭರ್ತಿಯ ಹಂತಕ್ಕೆ ತಲುಪಿದ ಬೆಳಗಾವಿಯ ಜಲಾಶಯಗಳು. ಹಿಡಕಲ್ ಜಲಾಶಯದಲ್ಲಿ 45 TMC ನೀರು ಸಂಗ್ರಹ, 51 TMC ಸಾಮರ್ಥ್ಯ ಇರುವಂತಹ ಹಿಡಕಲ್ ಜಲಾಶಯ 51 TMC ಸಾಮರ್ಥ್ಯ ಇದೆ. ಆಲ್ರೆಡಿ 45 TMC ನೀರು ಸಂಗ್ರಹ ಆಗ್ಬಿಟ್ಟಿದೆ. ಸೊ ಘಟಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ hidkal dam, ನವಿಲ ತೀರ್ಥ ಜಲಾಶಯದಲ್ಲಿ 27 TMC ನೀರು ಸಂಗ್ರಹ ಆಗಿದೆ. ಇಲ್ಲಿ 37 TMC ಸಾಮರ್ಥ್ಯ ಇದೆ. 37 TMC ಸಾಮರ್ಥ್ಯದಲ್ಲಿ ಆಲ್ರೆಡಿ 27 TMC ನೀರು ಸಂಗ್ರಹ ಆಗಿದೆ. ಜಲಾಶಯದಲ್ಲಿ 27 TMC ಸಂಗ್ರಹ ಆಗಿದ್ದು, ಬೆಳಗಾವಿ ಮಹಾರಾಷ್ಟ್ರದ ಜಲಾಶಯ ಭರ್ತಿಯಾದರೆ ಪ್ರವಾಹದ ಆತಂಕ ಇದೀಗ ಎದುರಾಗ್ಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಪಶ್ಚಿಮ ಘಟ್ಟಗಳಲ್ಲಿ ಧಾರಾಕಾರ ಮಳೆ ಮುಂದುವರೆದಿದೆ. ಹೀಗಾಗಿ ಬೆಳಗಾವಿ ಜಿಲ್ಲೆಯ ಸಪ್ತ ನದಿಗಳು ಉಕ್ಕಿ ಹರಿತಾ ಇದ್ದಾವೆ. ಇದರಿಂದ ಬೆಳಗಾವಿ ಜಿಲ್ಲೆಯ ಪ್ರಮುಖ ಜಲಾಶಯಗಳು ಕೂಡ ಈಗ ಭರ್ತಿ ಹಂತಕ್ಕೆ ಬಂದು ನಿಂತಿರ್ತಕ್ಕಂಥದ್ದು. ಪ್ರಮುಖವಾಗಿ ಕುಂದಾನಗರಿ ಬೆಳಗಾವಿ ಜನತೆಗೆ ಕುಡಿಯುವ ನೀರು ಪೂರೈಸುವಂಥ ರಕ್ಕಸಕೊಪ್ಪ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ನಾವು ಬೆಳಗಾವಿ ತಾಲೂಕಿನ ಹೊರವಲಯದಲ್ಲಿರ್ತಕ್ಕಂಥ ರಕ್ಕಸಕೊಪ್ಪ ಜಲಾಶಯದಲ್ಲಿದ್ದೇವೆ. ಮಾರ್ಕಂಡೇಯ ನದಿಗೆ ಇದು ಅಡ್ಡಲಾಗಿರ್ತಕ್ಕಂಥ ಈ ಒಂದು ಜಲಾಶಯ ಈಗಾಗಲೇ ಅರ್ಧ TMC ಸಾಮರ್ಥ್ಯದಷ್ಟು ಇರ್ತಕ್ಕಂಥ ರಕ್ಕಸಕೊಪ್ಪ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಹೀಗಾಗಿ ಜಲಾಶಯದಿಂದ ಪ್ರತಿನಿತ್ಯವೂ ಕೂಡ ಈಗ ನೀರನ್ನು ಏನು ಹೊರಗಡೆ ಬಿಡಲಾಗ್ತಿರ್ತಕ್ಕಂಥದ್ದು. ಇದು ಏನಿದ್ರೆ ಬೆಳಗಾವಿ ತಾಲೂಕಿನ ಕಡೋಲಿ, ಕಂಗ್ರಾಳಿ ಈ ಭಾಗದಲ್ಲಿ ನೀರು ಈಗ ಹರ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ರಕ್ಕಸಕೊಪ್ಪ ಜಲಾಶಯ ಈಗ ಅವಧಿಗೂ ಮುನ್ನವೇ ಈಗ ಭರ್ತಿಯಾಗಿದೆ. ಯಾಕಂದರೆ ಅರ್ಧ TMC ಸಾಮರ್ಥ್ಯ ಇರ್ತಕ್ಕಂಥ ರಕ್ಕಸಕೊಪ್ಪ ಜಲಾಶಯ ಭರ್ತಿ ಆದರೆ ಬೆಳಗಾವಿ ಏನು ನಗರದ 58 ವಾರ್ಡ್ಗಳಲ್ಲಿ ಯಾವುದೇ ರೀತಿಯ ಕುಡಿಯುವ ನೀರಿನ ಸಮಸ್ಯೆ ಎದುರು ಆಗೋದಿಲ್ಲ. ಜೊತೆಗೆ ಬೆಳಗಾವಿ ತಾಲೂಕಿನ ಸುತ್ತಮುತ್ತಲಿನ ಕೂಡ ಒಂದು ಜನರಿಗೆ ಕೃಷಿ ಚಟುವಟಿಕೆ ಕೂಡ ಈ ಒಂದು ರಕ್ಕಸಕೊಪ್ಪ ಜಲಾಶಯ ಭರ್ತಿ ಆಗೋದ್ರಿಂದ ಅನುಕೂಲ ಆಗಿರ್ತಕ್ಕಂಥದ್ದು. ಏನು ಪ್ರಮುಖವಾಗಿ ನವಿಲ್ತಿ ಡ್ಯಾಮ್ ಅಂತ ಏನು ಹೇಳ್ತೀವಿ, ಸವದತ್ತಿ ಬಳಿ ಇರ್ತಕ್ಕಂಥ ಆ ಒಂದು ಡ್ಯಾಮ್ 37 TMC ಸಾಮರ್ಥ್ಯ ಇರ್ತಕ್ಕಂಥ ಏನು ಮಲಪ್ರಭಾ ನದಿಗೆ ಅಡ್ಡಲಾಗಿರ್ತಕ್ಕಂಥ ಡ್ಯಾಮ್ ಕೂಡ ಈಗ ಏನು ಶೇಕಡ 27 TMC ಅಷ್ಟು ಈಗ ಭರ್ತಿಯಾಗಿದೆ. ಕೇವಲ 10 TMC ಅಷ್ಟು ಮಾತ್ರ ಬಾಕಿ ಉಳಿದಿರ್ತಕ್ಕಂಥದ್ದು. ಇದೇ ರೀತಿ ಇನ್ನೊಂದು ವಾರ ಕಾಲ ಮಳೆ ಮುಂದುವರೆದ್ರೆ ಸಂಪೂರ್ಣವಾಗಿ ಏನು ನವಿಲ್ತಿ ಡ್ಯಾಮ್ ಕೂಡ ಒಂದು ಸಂಪೂರ್ಣವಾಗಿ ಭರ್ತಿ ಆಗುತ್ತೆ ಅಂತ ಹೇಳ್ಬೋದು. ಅದರ ಜೊತೆಗೆ ಇನ್ನೊಂದು ಘಟಪ್ರಭಾ ನದಿಗೆ ಅಡ್ಡಲಾಗಿರ್ತಕ್ಕಂಥ ಮತ್ತೊಂದು ಪ್ರಮುಖವಾದಂಥ ಒಂದು ಜಲಾಶಯ ಅಂದರೆ ಅದು ಹಿಡಕಲ್ ಜಲಾಶಯ. ರಾಜ ಲಕ್ಕಂಗೌಡ ಜಲಾಶಯ ಕೂಡ ಅದು ಕೂಡ ಈಗ ಭರ್ತಿ ಆಗುವಂಥ ಹಂತಕ್ಕೆ ಬಂದು ನಿಂತಿರ್ತಕ್ಕಂಥದ್ದು. ಈಗಾಗಲೇ ಏನು ಹಿಡಕಲ್ ಜಲಾಶಯ 51 TMC ಸಾಮರ್ಥ್ಯ ಇರ್ತಕ್ಕಂಥ ಹಿಡಕಲ್ ಜಲಾಶಯ 45 TMC ಅಷ್ಟು ಈಗ ಭರ್ತಿಯಾಗಿರ್ತಕ್ಕಂಥದ್ದು. ಇನ್ನು ಕೇವಲ 6 TMC ಅಷ್ಟು ನೀರು ಬಂದರೆ ಸಾಕು, ಸಂಪೂರ್ಣವಾಗಿ ಹಿಡಕಲ್ ಜಲಾಶಯ ಭರ್ತಿ ಆಗುತ್ತೆ. ಇದೇ ರೀತಿ ಮಳೆ ಮುಂದುವರೆದ್ರೆ ಹಿಡಕಲ್ ಜಲಾಶಯದ ನೀರನ್ನು ಕೂಡ ಗೇಟನ್ನು ಓಪನ್ ಮಾಡಲಾಗುತ್ತೆ. ಆ ನೀರನ್ನು ಕೂಡ ಏನು ಪ್ರಮುಖವಾಗಿ ಗೋಕಾಕ್, ಮೂಡಲಗಿ ಈ ಭಾಗಕ್ಕೆ ನೀರನ್ನು ಹೊರಬಿಡಲಾಗುತ್ತೆ. ಆಗ ಗೋಕಾಕ್ನ ಜಲಪಾತದ ವೈಭವ ಇನ್ನಷ್ಟು ಹೆಚ್ಚಾಗಲಿದೆ ಅಂತ ಹೇಳ್ಬೋದು. ಅದರ ಜೊತೆಗೆ ಏನಂದರೆ ಮಲಪ್ರಭಾ ನದಿ, ಮಲಪ್ರಭಾ ಜಲಾಶಯ ಕೂಡ ಭರ್ತಿ ಆದರೆ ಆ ನೀರನ್ನು ಕೂಡ ಸವದತ್ತಿ ಮೂಲಕ ಹೊರಗೆ ಬಿಡಲಾಗುತ್ತೆ, ಗೇಟನ್ನು ಓಪನ್ ಮಾಡಲಾಗುತ್ತೆ. ಇದರಿಂದ ಸೌದತ್ತಿ, ರಾಮದುರ್ಗ, ಮುನ್ನೋಳಿ ಈ ಭಾಗದಲ್ಲಿ ಕೂಡ ಏನು ಮಲಪ್ರಭಾ ನದಿ ಉಕ್ಕಿ ಹರಿಯುವಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಮಳೆ ಮತ್ತು ಜಲಾಶಯದ ನೀರನ್ನು ಒಟ್ಟೊಟ್ಟಿಗೆ ಬಿಟ್ಟರೆ ಏನು hidkal ಜಲಾಶಯ ಆಗಿರ್ಬೋದು ಮತ್ತು ಏನು ನವಿಲ್ತಿ ಜಲಾಶಯ ಆಗಿರ್ಬೋದು, ಈ ಭಾಗದಲ್ಲಿ ಬರ್ತಕ್ಕಂಥ ಮಲಪ್ರಭಾ ಮತ್ತು ಘಟಪ್ರಭಾ ನದಿ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಪ್ರವಾಹದ ಪರಿಸ್ಥಿತಿ ಎದುರಾಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಏನು ರಕ್ಕಸ್ಕೊಪ್ ಡ್ಯಾಮ್ನಿಂದ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹೊರಬಿಟ್ಟಾಗ ಬೆಳಗಾವಿ ತಾಲೂಕಿನಲ್ಲಿ ಬರ್ತಕ್ಕಂಥ ಅಂಬೇವಾಡಿ ಆಗಿರ್ಬೋದು, ಏನು ಪ್ರಮುಖವಾಗಿ ಕಂಗ್ರಾಳಿ ಆಗಿರ್ಬೋದು, ಈ ಭಾಗದಲ್ಲಿ ಬರ್ತಕ್ಕಂಥ ಅನೇಕ ಗ್ರಾಮಗಳ ಕೂಡ ಒಂದು ಪ್ರವಾಹದ ಆತಂಕ ಎದುರಿಸುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಹೇಳ್ಬೋದು. ಈ ಬಾರಿ ಮುಂಗಾರು ಮಳೆ ಅವಧಿಗೂ ಮುನ್ನ ಆರಂಭವಾಗಿತ್ತು. ಹೀಗಾಗಿ ಆರಂಭದಲ್ಲಿ 10 ದಿನ ಕಾಲ ಧಾರಾಕಾರವಾಗಿ ಮಳೆ ಸುರಿಯುತ್ತೆ. ತದನಂತರ ಒಂದು 10 ದಿನ ಬಿಡು ಕೊಟ್ಟಂಥ ಬಳಿಕ ಮತ್ತೆ ಎರಡನೇ ಬಾರಿ ಕೂಡ ಧಾರಾಕಾರವಾಗಿ ಮಳೆ ಸುರಿಯುತ್ತೆ. ಈ ಮಳೆ ಸುರಿಯೋದ್ರಿಂದ ಈಗ ಬೆಳಗಾವಿ ಜಿಲ್ಲೆಯ ಭಾಗಶಃ ಏನು ಜಲಾಶಯಗಳು ಭರ್ತಿಯಾಗಿರ್ತಕ್ಕಂಥ 3 ಜಲಾಶಯಗಳಲ್ಲಿ ಸಂಪೂರ್ಣವಾಗಿ ಈಗೇನೆಂದರೆ ಈಗಿಂದಲೇ ಒಂದು ಜಲಾಶಯಗಳಿಂದ ಅಲ್ಪ ಪ್ರಮಾಣದ ನೀರನ್ನು ಬಿಡುಗಡೆ ಮಾಡುವಂಥ ಕೆಲಸ ಮಾಡಲಾಗ್ತಾ ಇದೆ. ಎಷ್ಟು ಮಳೆ ಆಗುತ್ತೋ ಅಷ್ಟೇ ಪ್ರಮಾಣದ ನೀರನ್ನು ಹೊರಬಿಡುವ ಮೂಲಕ ಆ ಪ್ರವಾಹದ ಪರಿಸ್ಥಿತಿ ಏನು ನಿರ್ಮಾಣ ಆಗದಂತೆ ಒಂದು ಎಚ್ಚರ ವಹಿಸುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಸ್ತಿ, TV5 Belagavi.